ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಇದು ವಿವರಣೆ ಸಹಿತ ಆಗಿರುತ್ತೆ. ಮುಂದೆ ಬರುವಂತಹ TET ಪರೀಕ್ಷೆ ಆಗಿರಬಹುದು, HSTR ಹಾಗೆ GPSTR ಪರೀಕ್ಷೆಗಳಿಗೆ ಬಹಳನೇ ಉತ್ತಮವಾಗಿರೋದ್ರಿಂದ, ಅನುಕೂಲವಾಗಿರೋದ್ರಿಂದ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂದರೆ ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ. ಬನ್ನಿ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಹಸುಳೆತನಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಇಲ್ಲಿ ಹಸುಳೆತನ ಅಂತ ಹೇಳಿದ್ರೆ ಏನು, ಹಸುಳೆತನಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಬೇಕಾಗತ್ತೆ. ಸೊ ಮೊದಲಿಗೆ ಈ ನಾಲ್ಕು ಆಯ್ಕೆಗಳನ್ನ ನೋಡ್ಬಿಡಿ ಒಂದ್ಸಲ. ಮಗುವಿಗೆ ಇತರರು ತನ್ನ ಅಗತ್ಯತೆಗಳನ್ನ ಪೂರೈಸುತ್ತಾರೆ, ತನ್ನ ಹತ್ತಿರವಿರುವವರು ಎತ್ತಿಕೊಂಡರೆ ಅಳುವುದು, ವ್ಯಕ್ತಿಗಳನ್ನ ಮಿತ್ರರು ಅಥವಾ ಅಪರಿಚಿತರು ಎಂಬುದನ್ನು ವರ್ಗೀಕರಿಸಲಾರದು, ನಿರ್ದಿಷ್ಟ ವ್ಯಕ್ತಿಗಳತ್ತ ಒಲವು ತೋರಲಾರದು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು? ಹಾಗಾದ್ರೆ ಹಸುಳೆತನಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿದ್ರೆ ಆಪ್ಷನ್ ಎ ನೋಡಿ ಇಲ್ಲಿ, ಮಗುವಿಗೆ ಇತರರು ತನ್ನ ಅಗತ್ಯತೆಗಳನ್ನ ಪೂರೈಸುತ್ತಾರೆ ಅಂತ. ಸೊ ಇದು ಸರಿಯಾದ ಉತ್ತರ. ಯಾಕೆ ಅಂತ ಹೇಳಿದ್ರೆ ಹಸುಳೆತನ ಅಂತ ಹೇಳಿದ್ರೆ ನೋಡಿ ಇಲ್ಲಿ, ಹಸುಳೆತನ ಅಂತ ಹೇಳಿದ್ರೆ ಎರಡನೇ ವಾರದಿಂದ ಎರಡನೇ ವರ್ಷದವರೆಗೆ ನಡೀತಕ್ಕಂತಹ ಒಂದು ಕ್ರಿಯೆ ಆಗಿರುತ್ತೆ. ಸೊ ಹಾಗಾಗಿ ಆ ಒಂದು ವಯಸ್ಸಿನ ಮಗು ಬೇರೆಯವರ ಮೇಲೆ ಡಿಪೆಂಡ್ ಆಗಿರಲೇಬೇಕಾಗುತ್ತೆ. ಸೊ ಹಾಗಾಗಿ ಬೇರೆಯವರು ಮಗುವಿನ ಅಗತ್ಯತೆಗಳಿಗೆ ಏನು ಸ್ಪಂದಿಸ್ತಾರೆ, ಹಾಗೆ ಅದರ ಅಗತ್ಯತೆಗಳನ್ನು ಪೂರೈಸ್ತಾರೆ. ಸೊ ಹಾಗಾಗಿ ಹಸುಳೆತನಕ್ಕೆ ಸಂಬಂಧಪಟ್ಟ ಹಾಗೆ ಆಪ್ಷನ್ 1 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ ನೋಡಿ, ಶೈಶವಾವಸ್ಥೆಯಲ್ಲಿ ಮಗುವು ಡ್ಯಾಶ್ ಅಂತ ಇದೆ. ಶೈಶವಾವಸ್ಥೆ ಅಂದರೆ ಏನು? ಸೊ ಎಲ್ಲಿಂದ ಎಲ್ಲಿ ತನಕ ಇರುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಸೊ ಪ್ರಶ್ನೆ ಏನು, ಶೈಶವಾವಸ್ಥೆಯಲ್ಲಿ ಮಗುವು ಡ್ಯಾಶ್. ಆಯ್ಕೆಗಳೇನು ಕೊಟ್ಟಿದ್ದಾರೆ? ವಿವಿಧ ಉದ್ದೀಪನಗಳಿಗೆ ವಿವಿಧ ಅನುಕ್ರಿಯೆ ತೋರುತ್ತದೆ, ವಿವಿಧ ಉದ್ದೀಪನಗಳಿಗೆ ಒಂದೇ ತೆರನಾದ ಅನುಕ್ರಿಯೆ ತೋರುತ್ತದೆ, ಒಂದೇ ಉದ್ದೀಪನಕ್ಕೆ ಹಲವು ಅನುಕ್ರಿಯೆಗಳನ್ನು ತೋರುತ್ತದೆ, ನಿರ್ದಿಷ್ಟ ಉದ್ದೀಪನಕ್ಕೆ ನಿರ್ದಿಷ್ಟ ಅನುಕ್ರಿಯೆ ತೋರುತ್ತದೆ ಅಂತ ಇದೆ ಆಯ್ಕೆಗಳು. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ, ಶೈಶವಾವಸ್ಥೆಯಲ್ಲಿ ಮಗು ಏನಿದೆ, ಆಯ್ಕೆ 2, ವಿವಿಧ ಉದ್ದೀಪನಗಳಿಗೆ ಒಂದೇ ತೆರನಾದ ಅನುಕ್ರಿಯೆಯನ್ನ ತೋರುತ್ತೆ ಅಂತ. ಯಾಕೆ ಬೇರೆ ಬೇರೆ ಉದ್ದೀಪನಗಳಿಗೆ ಒಂದೇ ರೀತಿಯಾದಂತಹ ಒಂದು ಅನುಕ್ರಿಯೆಯನ್ನ ತೋರುತ್ತೆ ಅಂತ ಹೇಳಿದ್ರೆ, ಈ ಒಂದು ಶೈಶವಾವಸ್ಥೆ ಅಂತಕ್ಕಂಥದ್ದೇನಿದೆ, ಜನನದಿಂದ 2 ವಾರದವರೆಗೆ ಇರ್ತಕ್ಕಂತಹ ಒಂದು ಅವಧಿ. ಮಗು ಏನು ಹುಟ್ಟುತ್ತೆ, ಹುಟ್ಟಿ 2 ವಾರದವರೆಗಿನ ಸಮಯವನ್ನು ನಾವು ಶೈಶವಾವಸ್ಥೆ ಅಂತ ಹೇಳಿ ಕರಿತೀವಿ. ಇದು ಜೀವನದ ತಳಹದಿಯ ಒಂದು ಕಾಲ. ಸೊ ಈ ಟೈಮಲ್ಲಿ ದೈಹಿಕ ಹಾಗೆ ಮಾನಸಿಕ ಸಂವೇಗಾತ್ಮಕ ವಿಕಾಸಗಳ ಒಂದು ತಳಹದಿಯಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಶೈಶವಾವಸ್ಥೆಯಲ್ಲಿ ಮಗು ಬೇರೆ ಬೇರೆ ಉದ್ದೀಪನಗಳಿಗೆ ಒಂದೇ ರೀತಿಯಾದಂತಹ ಒಂದು ಅನುಕ್ರಿಯೆಯನ್ನು ತೋರುತ್ತೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ, ಅನ್ವೇಷಣಾ ಹಂತವೆಂದು ಮಗುವಿನ ಯಾವ ಅವಧಿಯನ್ನ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಅನ್ವೇಷಣಾ ಹಂತ ಅಂತ ಹೇಳ್ಬಿಟ್ಟು ಯಾವ ಒಂದು ಅವಧಿಯನ್ನ ಕರೀತಾರೆ, ಮಗುವಿನ ಯಾವ ಅವಧಿಯನ್ನ ಕರೀತಾರೆ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಪೂರ್ವ ಬಾಲ್ಯಾವಧಿ, ಉತ್ತರ ಬಾಲ್ಯಾವಧಿ, ಕಿಶೋರಾವಧಿ, ಯೌವನಾವಸ್ಥೆ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಈ ಒಂದು ಅನ್ವೇಷಣಾ ಹಂತ ಅಂತ ಹೇಳ್ಬಿಟ್ಟು ಮಗುವಿನ ಪೂರ್ವ ಬಾಲ್ಯಾವಧಿಯನ್ನ ಕರೀತಾರೆ. ಸೊ ಪೂರ್ವ ಬಾಲ್ಯಾವಧಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಈ ಒಂದು ಟೈಮಲ್ಲಿ ಮಗು ಬೇರೆ ಬೇರೆ ಅಂದರೆ ಹೊಸ ಹೊಸ ವಿಷಯಗಳನ್ನು ಕಲಿಯೋದಕ್ಕೆ ಪ್ರಯತ್ನ ಮಾಡುತ್ತೆ, ಹೊಸ ಹೊಸ ವಿಚಾರಗಳನ್ನು ಹುಡ್ಕೋದಕ್ಕೆ ಪ್ರಯತ್ನ ಮಾಡುತ್ತೆ. ಪ್ರತಿಯೊಂದು ಹಂತದಲ್ಲಿ ಕೂಡ ಏನಾಗುತ್ತೆ, ಮಗು ಅನ್ವೇಷಣೆ ಮಾಡೋದನ್ನ ಕಲಿತಾ ಹೋಗುತ್ತೆ. ಸೊ ಹಾಗಾಗಿ ಅನ್ವೇಷಣಾ ಹಂತ ಅಂತ ಹೇಳ್ಬಿಟ್ಟು ಪೂರ್ವ ಬಾಲ್ಯಾವಧಿ, ಮಗುವಿನ ಪೂರ್ವ ಬಾಲ್ಯಾವಧಿಯನ್ನ ಅನ್ವೇಷಣಾ ಹಂತ ಅಂತ ಹೇಳಿ ಕರೆಯುವಂಥದ್ದು.
ಸಾರಿ, ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಯಾವುದೇ ಎಕ್ಸಾಮ್ ಬರೀಬೇಕು ಅಂತಂದ್ರೂ ತುಂಬ ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ತಿಂಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೋಚಿಂಗ್ ಸೆಂಟರ್ಗೆ ಹೋಗ್ತೀರಾ, ಕೋಚಿಂಗ್ ಕ್ಲಾಸ್ ಅಟೆಂಡ್ ಮಾಡ್ತೀರಾ, ಜೊತೆಗೆ ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿ ಬುಕ್ಸ್ಗಳನ್ನ ರೆಫರ್ ಮಾಡ್ತೀರಾ. ನೀವು ಯಾವುದೇ ಕೋಚಿಂಗ್ ಸೆಂಟರ್ಗೆ ಹೋದರೂ, ಎಷ್ಟೇ ಬುಕ್ಸ್ಗಳನ್ನ ಪರ್ಚೇಸ್ ಮಾಡಿ ನೀವು ಸೆಲ್ಫ್ ಸ್ಟಡಿ ಮಾಡ್ಕೊಂಡ್ರು ಕೂಡ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ 500 ರೂಪಾಯಿ ಕೊಟ್ಟು ನೀವು ರೀಚಾರ್ಜ್ ಮಾಡಿ ಯೂಟ್ಯೂಬಲ್ಲಿ ಇರುವಂತಹ ಎಲ್ಲ ವೀಡಿಯೋಸ್ಗಳನ್ನು ನೋಡ್ತಾ ನೋಡ್ತಾ ನೀವು ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಎಸ್, ನಾನು ನನ್ನ ಚಾನಲಲ್ಲಿ ನಿಮಗೊಂದು ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಚಾನಲಲ್ಲಿ ಪ್ರತಿಯೊಂದು ಎಕ್ಸಾಮ್ಗೂ ರಿಲೇಟೆಡ್ ಆಗಿ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಮುಂಚೆ PDO exam ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಆಗಿರ್ಬೋದು, ಅದರ ಸಿಲೆಬಸ್ ಪ್ರಕಾರ ಎಲ್ಲ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಹೋಗಿ ನೋಡ್ಕೊಂಡ್ ಬರ್ಬೋದು. ಇನ್ನು ಮುಂದೆ ಬರುವಂತಹ TET ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವೀಡಿಯೋಸ್ಗಳನ್ನ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ನ ಕೂಡ ನನಗೆ ಕೊಡ್ತಾ ಇದ್ದೀರಾ. ಸೊ ಹಾಗಾಗಿ ನನ್ನ ಚಾನಲಲ್ಲಿ ಒಂದು ಅವಕಾಶವನ್ನ, ಒಂದು ಆಪರ್ಚುನಿಟಿನ ನಿಮಗೆ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಚಾನಲಿಂದ ನಾನು ಅಪ್ಲೋಡ್ ಮಾಡ್ತಾ ಇರುವಂತಹ ವಿಡಿಯೋಸಿಂದ ನಿಮ್ಮ ಎಕ್ಸಾಮ್ನ ದೃಷ್ಟಿಯಿಂದ ನಿಮಗೆ ಅನುಕೂಲ ಆಗ್ತಿದೆ, ಯೂಸ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ನನ್ನ ಚಾನಲ್ಗೆ ಜಾಯ್ನ್ ಆಗ್ಬೋದು. ನಿಮಗೆ ಸಿಲ್ವರ್, ಗೋಲ್ಡ್ ಹಾಗೆ ಡೈಮಂಡ್ ಅಂತ ಹೇಳಿ ಮೂರು ಆಪ್ಷನ್ ಇರುತ್ತೆ. ಈ ಮೂರು ಆಪ್ಷನ್ಗಳಲ್ಲಿ ನಿಮಗೆ ಯಾವುದು ಉತ್ತಮ ಅಂತ ಅನ್ಸುತ್ತೋ ಆ ಒಂದು ಸಬ್ಸ್ಕ್ರಿಪ್ಷನ್ನ ನೀವು ಪಡ್ಕೊಳ್ಬೋದು. ಸೊ ಇದರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಎಲ್ಲರಿಗಿಂತ ಮುಂಚೆ ನಿಮ್ಮ ಒಂದು ಕಮೆಂಟ್ಸ್ಗೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಹಾಗೆ ನೀವು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನಾನು ಅದನ್ನು ಫಸ್ಟ್ ಬೇಗನೆ ಐಡೆಂಟಿಫೈ ಮಾಡಿ ನಿಮ್ಮ ಒಂದು ಡೌಟ್ಸ್ನ ಕ್ಲಿಯರ್ ಮಾಡುವಂತಹ ಒಂದು ಅವಕಾಶ ನಿಮಗೆ ಸಿಗುತ್ತೆ. ನೀವು ಕಮೆಂಟ್ ಮಾಡಿದ್ರೆ ನಿಮ್ಮ ಒಂದು ಕಮೆಂಟ್ ಹೈಲೈಟ್ ಆಗುತ್ತೆ. ಸೊ ಜಾಯ್ನ್ ಆಗಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನ ಪಡ್ಕೊಳ್ಬೋದು. ಅಥವಾ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋಯಿಂದ ನಿಮಗೆ ಅನುಕೂಲ ಆಗ್ತಿದೆ ಅಂತ ಹೇಳಿದ್ರೆ ನೀವು ಸೂಪರ್ thanks ಮುಖಾಂತರ ನನ್ನ ಒಂದು ವಿಡಿಯೋಗೆ ನಿಮ್ಮ ಪ್ರೀತಿ ಹಾಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಬಹುದು.
ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಸೃಜನಶೀಲತೆಯು ಸಮಸ್ಯೆ ಪರಿಹಾರಕ್ಕಿಂತ ಹೇಗೆ ಭಿನ್ನವಾಗಿದೆ ಅನ್ನೋದು ಪ್ರಶ್ನೆ. ಸೃಜನಶೀಲತೆ ಅಂತಕ್ಕಂಥದ್ದು ಸಮಸ್ಯೆ ಪರಿಹಾರಕ್ಕಿಂತ ಯಾವ ರೀತಿ ಡಿಫ್ರೆಂಟ್ ಆಗಿದೆ ಅಂತ ಪ್ರಶ್ನೆ. ಆಯ್ಕೆಗಳನ್ನು ನೋಡೋದಾದ್ರೆ ನೋಡಿ, ಆಯ್ಕೆ 1, 2, 3, 4, 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ನಿಮ್ಮ ಪ್ರಕಾರ ಸೃಜನಶೀಲತೆಯು ಸಮಸ್ಯೆ ಪರಿಹಾರಕ್ಕಿಂತ ಹೇಗೆ ಭಿನ್ನವಾಗಿದೆ ಹಾಗಾದ್ರೆ? ಎಸ್, ಆನ್ಸರ್ನ ನೀವು ಗೆಸ್ ಮಾಡಿದ್ದೀರಾ ಅಲ್ವಾ? ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ ನೋಡಿ. ಇಲ್ಲಿ ಆಪ್ಷನ್ ಸಿ ಏನು ಕೊಟ್ಟಿದ್ದಾರೆ, ಸೃಜನಶೀಲತೆಯಲ್ಲಿ ಪರಿಹಾರವು ಒಂದೇ ರೀತಿಯಲ್ಲಿ ನಾವೀನ್ಯತೆಯಿಂದ ಕೂಡಿರುತ್ತದೆ ಮತ್ತು ಸಮಸ್ಯೆಯಿಂದ ಕನಿಷ್ಠ ವ್ಯಾಖ್ಯಾನಿಸಲ್ಪಟ್ಟಿದೆ ಅನ್ನೋದು ಉತ್ತರ.
ಏನು ಹಿಂಗಂದ್ರೆ ಇಲ್ಲಿ ಸೃಜನಶೀಲ ವಿದ್ಯಾರ್ಥಿ ನವೀನವಾಗಿ ಹೊಸ ಹೊಸದಾಗಿ ಯೋಚನೆಗಳನ್ನು ಮಾಡ್ತಾ ಇರ್ತಾನೆ, ಅವನು ತುಂಬ ಚಟುವಟಿಕೆಯಿಂದ ಕೂಡಿರ್ತಾನೆ, ಎಂಥದ್ದೇ ಸಮಸ್ಯೆ ಬಂದರೂ ಕೂಡ ಅದರಿಂದ ಬಹಳ ಈಸಿಯಾಗಿ ಹೊರಗಡೆ ಬರ್ತಕ್ಕಂತಹ ಐಡಿಯಾಸ್ ಇರುತ್ತೆ. ಸೊ ಹಾಗಾಗಿ ಸಮಸ್ಯೆಯಿಂದ ಕನಿಷ್ಠ ವ್ಯಾಖ್ಯಾನಿಸಲ್ಪಡುತ್ತದೆ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ, ಆಪ್ಷನ್ ಸಿ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, ಸ್ಮೃತಿಯ ಕೊನೆಯ ಹಂತ ಯಾವುದು ಅಂತ ಕೇಳಿದ್ದಾರೆ. ಸ್ಮೃತಿಯ ಕೊನೆಯ ಹಂತ ಯಾವುದು ಅಂತ. ಸೊ ಇಲ್ಲಿ ಕಲಿಕೆ, ಅಭಿಜ್ಞಾನ, ಧಾರಣೆ, ಪುನರ್ ಸ್ಮರಣೆ ಅಂತ ಇದೆ. ಸೊ ಈ ನಾಲ್ಕು ಹಂತಗಳಲ್ಲಿ ಮೊದಲನೆಯ ಹಂತ ಯಾವುದು ಅನ್ನೋದು ಪ್ರಶ್ನೆ. ಆಪ್ಷನ್ ಬಿ ಏನಿದೆ, ಅಭಿಜ್ಞಾನ ಅನ್ನೋದು ಇಲ್ಲಿ ಕೊನೆಯ ಹಂತ ಆಗಿರುತ್ತೆ. ಅಭಿಜ್ಞಾನ ಅಂತಕ್ಕಂಥದ್ದು ಕೊನೆಯ ಹಂತ. ಹಾಗಾದ್ರೆ ಮೊದಲನೆಯ ಎರಡನೇ ಹಂತದಲ್ಲಿ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಕಲಿಕೆ ಅಂತಕ್ಕಂಥದ್ದು ಮೊದಲನೇ ಹಂತಕ್ಕೆ ಬರುತ್ತೆ. ಹಾಗೆಯೇ ಮೂರನೇ ಆಪ್ಷನ್ ಧಾರಣೆ ಅಂತಕ್ಕಂಥದ್ದು ಇಲ್ಲಿ ಎರಡನೇ ಹಂತಕ್ಕೆ ಬರುತ್ತೆ. ಹಾಗೆ ಪುನರ್ಸ್ಮರಣೆ ಅಂತಕ್ಕಂಥದ್ದು ಮೂರನೇ ಹಂತಕ್ಕೆ ಬರುತ್ತೆ. ಅಭಿಜ್ಞಾನ ಅಂತಕ್ಕಂಥದ್ದು ನಾಲ್ಕನೇ ಹಂತಕ್ಕೆ ಬರುವಂಥದ್ದು. ಸೊ ಸ್ಮೃತಿಯ ಕೊನೆಯ ಹಂತ ಅಂತ ಹೇಳಿದ್ರೆ ಆಪ್ಷನ್ ಬಿ ಅಭಿಜ್ಞಾನ is the right answer. ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಅಶಾಬ್ದಿಕ ಸಾಮೂಹಿಕ ಪರೀಕ್ಷೆಯು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ ಪ್ರಶ್ನೆ. ಸೊ ಅಶಾಬ್ದಿಕ ಸಾಮೂಹಿಕ ಪರೀಕ್ಷೆ ಯಾವುದಕ್ಕೆ ರಿಲೇಟೆಡ್ ಆಗಿದೆ? ಹಾಗಾದ್ರೆ ಸೃಜನಾತ್ಮಕತೆ, ಬುದ್ಧಿಶಕ್ತಿ, ವೈಯಕ್ತಿಕತೆ, ವ್ಯಕ್ತಿತ್ವ. ಆನ್ಸರ್ ಏನು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಬಿ ಬುದ್ಧಿಶಕ್ತಿ ಅನ್ನೋದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಸೊ ಬುದ್ಧಿಶಕ್ತಿಯನ್ನ ಶಾಬ್ದಿಕ ಮತ್ತು ಅಶಾಬ್ದಿಕ ಎರಡೂ ಪರೀಕ್ಷೆಗಳಿಂದಲೂ ನಾವೇನು ಮಾಡ್ತೀವಿ, ಮೆಷರ್ ಮಾಡ್ತೀವಿ. ಸೊ ಅಶಾಬ್ದಿಕ ಪರೀಕ್ಷೆ ಅಂತಕ್ಕಂಥದ್ದು ಭಾಷೆ ರಹಿತ ಪರೀಕ್ಷೆಯಾಗಿರುತ್ತೆ. ಸೊ ಈ ಮುಖಾಂತರ ಒಬ್ಬ ವ್ಯಕ್ತಿಯ ಬುದ್ಧಿಶಕ್ತಿಯನ್ನು ನಾವು ಬಹಳ ಈಸಿಯಾಗಿ ಮೆಷರ್ ಮಾಡ್ತಾ ಹೋಗ್ಬೋದು. ಸೊ ಇಲ್ಲಿ ಅಶಾಬ್ದಿಕ ಸಾಮೂಹಿಕ ಪರೀಕ್ಷೆ ಅಂತ ಬಂದಾಗ ಬುದ್ಧಿಶಕ್ತಿಗೆ ಅದು ಸಂಬಂಧಪಟ್ಟಿರತ್ತೆ. ಸೊ ಹಾಗಾಗಿ option B is the right answer. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ, ಪಠ್ಯ ಯೋಜನೆಯ 5 ಹೆಜ್ಜೆಗಳ ಪದ್ಧತಿಯನ್ನ ಆರಂಭಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪಠ್ಯ ಯೋಜನೆ ಅಂದರೆ ಲೆಸನ್ ಪ್ಲಾನ್ಸ್, ಇದರ ಒಂದು 5 ಹೆಜ್ಜೆಗಳ ಪದ್ಧತಿಯನ್ನು ಯಾರು ಆರಂಭಿಸಿದ್ದು? ಹರ್ಬರ್ಟ್ ಮಾರಿಸನ್, ಕಿಲ್ಪ್ಯಾಟ್ರಿಕ್ ಹಾಗೆ ಜೀನ್ ಪಿಯಾಜೆ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ 1 ಹರ್ಬರ್ಟ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇವರ ಪೂರ್ತಿ ಹೆಸರು ಬಂದು ಜೋಹಾನ್ ಫೆಡ್ರಿಕ್ ಹರ್ಬರ್ಟ್ ಅಂತ. ಸೊ ಇವರ ಕಾಲಾವಧಿ ಎಷ್ಟು ಅಂತ ಹೇಳಿದ್ರೆ 1776ರಿಂದ 1841 ಏನಿದೆ ಇವರ ಒಂದು ಕಾಲಾವಧಿ ಆಗಿರುತ್ತೆ. ಇವರು ಬಂದು ಜರ್ಮನಿಯ ಶಿಕ್ಷಕರಾಗಿರ್ತಾರೆ ಹರ್ಬರ್ಟ್, ಜೋಹಾನ್ ಫೆಡ್ರಿಕ್ ಹರ್ಬರ್ಟ್ ರವರು. ಇವರು ಹರ್ಬರ್ಟಿಯನ್ ಸಿದ್ಧಾಂತ ಅನ್ನುವಂತಹ ಒಂದು ಸಿದ್ಧಾಂತವನ್ನ ಹುಟ್ಟು ಹಾಕ್ತಾರೆ. ಸೊ ಹಾಗಾಗಿ ಪಠ್ಯ ಯೋಜನೆಯ 5 ಹೆಜ್ಜೆಗಳ ಪದ್ಧತಿಯನ್ನು ಆರಂಭಿಸಿದವರು ಅಂತ ಬಂದಾಗ ಹರ್ಬರ್ಟ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ ನೋಡಿ, ಪರೀಕ್ಷೆಯ ಗುರಿ ತರಗತಿಗಳನ್ನು ಹೋಲಿಸುವುದಾಗಿದ್ದರೆ ಅದರ ಬಳಕೆ ಯಾವ ರೀತಿಯಾಗಿರುತ್ತದೆ ಅನ್ನೋದು ಪ್ರಶ್ನೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಪರೀಕ್ಷೆಯ ಗುರಿ ಏನಿದೆ ತರಗತಿಗಳನ್ನು ಹೋಲಿಸುವುದಾಗಿದ್ದರೆ ಅದರ ಬಳಕೆ ಯಾವ ರೀತಿ ಆಗುತ್ತದೆ? ಆಯ್ಕೆಗಳನ್ನ ನೋಡೋದಾದ್ರೆ ಶಿಕ್ಷಕರು ರೂಪಿಸಿದ ಪರೀಕ್ಷೆ, ಗುರುತಿಸುವಿಕೆಯ ಪರೀಕ್ಷೆ, ಗುಣಮಟ್ಟದ ಪರೀಕ್ಷೆ, ಸಾಮರ್ಥ್ಯ ಪರೀಕ್ಷೆ ಅಂತ.
4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ 4 ಅಥವಾ ಆಪ್ಷನ್ ಡಿ ಏನಿದೆ, ಸಾಮರ್ಥ್ಯ ಪರೀಕ್ಷೆ. ಸೊ ಪರೀಕ್ಷೆಯ ಗುರಿ ತರಗತಿಗಳನ್ನು ಹೋಲಿಸುವುದಾಗಿದ್ದರೆ ಅದರ ಬಳಕೆಯು ಸಾಮರ್ಥ್ಯವನ್ನು ಪರೀಕ್ಷೆ ಮಾಡುವುದಾಗಿರುತ್ತದೆ. ಸಾಮರ್ಥ್ಯವನ್ನು ಪರೀಕ್ಷೆ ಮಾಡೋದಾಗಿರುತ್ತೆ. ಹೇಗೆ? ಪರೀಕ್ಷೆಯಲ್ಲಿ ವಿದ್ಯಾರ್ಥಿ ಎಷ್ಟರ ಮಟ್ಟಿಗೆ ಪಾಠವನ್ನು ಕಲಿತು ತಿಳ್ಕೊಂಡಿದ್ದಾನೆ ಮತ್ತು ಆ ವಿಷಯದಲ್ಲಿ ಅವನ ಸಾಮರ್ಥ್ಯ ಏನು ಅನ್ನೋದನ್ನು ಈ ಒಂದು ಸಾಮರ್ಥ್ಯ ಪರೀಕ್ಷೆ ತಿಳಿಸ್ಕೊಡುತ್ತೆ. ಸೊ ಹಾಗಾಗಿ ಆಪ್ಷನ್ 4 ಸಾಮರ್ಥ್ಯ ಪರೀಕ್ಷೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 9ನೇ ಪ್ರಶ್ನೆ ನೋಡಿ. ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸಗಳಲ್ಲಿ ಸ್ಕೀಮಾ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಸೊ ಆಯ್ಕೆ 1, 2, 3, 4, ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ 4 ನೋಡಿ, ಉದ್ದೀಪನಗಳ ಪ್ರಭಾವಕ್ಕೊಳಗಾದ ಕ್ರಮಾನುಕ್ರಮಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಜೀನ್ ಪಿಯಾಜೆ ಅವರೇನಿದ್ದಾರೆ, ಜ್ಞಾನಾತ್ಮಕ ವಿಕಾಸದ ಬಗ್ಗೆ ಅವ್ರದೇ ರೀತಿಯಾದಂತಹ ಒಂದು ಶೈಲಿಯಲ್ಲಿ ವಿವರಣೆಯನ್ನ ಕೊಟ್ಟಿರುವಂಥದ್ದು. ಸೊ ಮನುಷ್ಯನ ಜ್ಞಾನೇಂದ್ರಿಯಗಳ ಮುಖಾಂತರ ಏನಿದೆ, ಹೊರ ಪ್ರಪಂಚದಿಂದ ಬರುವಂತಹ ಬೇರೆ ಬೇರೆ ಹೊಸ ಹೊಸ ಸುದ್ದಿಗಳನ್ನು, ಸಂಗತಿಗಳನ್ನು ಸಂಸ್ಕಾರ ಮಾಡಿ ಅವುಗಳನ್ನು ಅರ್ಥೈಸಿಕೊಳ್ಳೋದಕ್ಕೆ ಇದು ಸಹಕಾರಿಯಾಗಿರುತ್ತೆ. ಹೊರ ಪ್ರಪಂಚದಿಂದ ಬರುವಂತಹ ಹೊಸ ಸುದ್ದಿಗಳನ್ನು ನಿರ್ದಿಷ್ಟ ಸಮಯದಲ್ಲಿ ಸಂಸ್ಕರಿಸೋದಕ್ಕೆ ವ್ಯಕ್ತಿ ಅನುಸರಿಸ್ತಕ್ಕಂತಹ ಒಂದು ವಿಧಾನವನ್ನು ನಾವೇನಂತ ಹೇಳಿ ಕರಿತೀವಿ? ಸ್ಕೀಮಾ ಅಥವಾ ಮಾನಸಿಕ ಕಾರ್ಯಕ್ರಮ ಅಂತ ಹೇಳಿ ಕರೆಯುವಂಥದ್ದು. ಸೊ ಈ ಒಂದು ಪ್ರಶ್ನೆಗೆ ಆಪ್ಷನ್ 4 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 10ನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಜ್ಞಾನಾತ್ಮಕ ಕಲಿಕೆಗೆ ಸಂಬಂಧಿಸಿಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ನೋಡಿ ಇಲ್ಲಿ ಸಮಸ್ಯೆ ಪರಿಹಾರ ಮಾಡುತ್ತಾ ಕಲಿ, ಪ್ರಾಜೆಕ್ಟ್ ವಿಧಾನ, ಯಾಂತ್ರಿಕ ಸ್ಮೃತಿ ಅಂತ. ಸರಿಯಾಗಿರುವಂತಹ ಉತ್ತರ ನೀವು ಗೆಸ್ ಮಾಡಿರೋದು ಕರೆಕ್ಟ್ ಆಗಿದೆ, ಆಪ್ಷನ್ ಡಿ ಯಾಂತ್ರಿಕ ಸ್ಮೃತಿ ಅನ್ನೋದು. ಸೊ ಯಾಂತ್ರಿಕ ಸ್ಮೃತಿ ಅಂತಕ್ಕಂಥದ್ದೇನಿದೆ ಈ ಒಂದು ಜ್ಞಾನಾತ್ಮಕ ಕಲಿಕೆಗೆ ಸಂಬಂಧಪಟ್ಟಿಲ್ಲ. ಇಲ್ಲಿ ಸಮಸ್ಯೆ ಪರಿಹಾರ ಆಗಿರ್ಬೋದು, ಮಾಡುತ್ತಾ ಕಲಿ ಆಗಿರ್ಬೋದು, ಈ ಪ್ರಾಜೆಕ್ಟ್ ವಿಧಾನ ಏನಿದೆ ಮಕ್ಕಳಲ್ಲಿ ವಿಶ್ಲೇಷಣೆ ಮತ್ತು ವಿಮರ್ಶೆಯನ್ನು ಬೆಳೆಸ್ತಾ ಹೋಗುತ್ತೆ. ಸೊ ಈ ಒಂದು ಯಾಂತ್ರಿಕ ಸ್ಮೃತಿ, ಇದನ್ನು ನಾವು ಕಂಠಪಾಠ ಸ್ಮೃತಿ ಅಂತಲೂ ಕೂಡ ಕರಿತೀವಿ. ಈ ಒಂದು ಯಾಂತ್ರಿಕ ಸ್ಮೃತಿಯನ್ನು ಕಂಠಪಾಠ ಸ್ಮೃತಿ ಅಂತ ಹೇಳಿ ಕೂಡ ಕರಿತೀವಿ. ಸೊ ಇದು ಯಾವುದೇ ರೀತಿಯಂತಹ ಒಂದು ವಿವೇಚನೆ ಆಗಿರ್ಬೋದು, ಅನ್ವಯಿಕತೆಯನ್ನು ಮಕ್ಕಳಲ್ಲಿ ಬೆಳೆಸೋದಿಲ್ಲ. ಹಾಗಾಗಿ ಜ್ಞಾನಾತ್ಮಕ ಕಲಿಕೆಗೆ ಯಾಂತ್ರಿಕ ಸ್ಮೃತಿ ಸಂಬಂಧಪಟ್ಟಿರೋದಿಲ್ಲ. ಮುಂದಿನ ಒಂದು ಪ್ರಶ್ನೆ, ಮಕ್ಕಳು ಸಕ್ರಿಯವಾಗಿ ಹೊರ ಜಗತ್ತನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ತಯಾರಾಗಿರುತ್ತಾರೆ ಎಂಬ ಹೇಳಿಕೆ ಈ ಕೆಳಗಿನ ಯಾರಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾರಿಗೆ ಯಾರಿಗೆ ಸಂಬಂಧಿಸಿದೆ ಅಂತ ಹೇಳಿದರೆ ಆಪ್ಷನ್ 1, 2, 3, 4. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ 1 ಪಿಯಾಜೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಪಿಯಾಜೆ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಪಿಯಾಜೆ ಅವರು ಜ್ಞಾನಾತ್ಮಕ ವಿಕಾಸದ ಹಂತಗಳನ್ನು ಪ್ರತಿಪಾದನೆ ಮಾಡಿರುವಂಥದ್ದು. ಎಷ್ಟು ಜ್ಞಾನಾತ್ಮಕ ವಿಕಾಸದ ಹಂತಗಳಿದ್ದಾವೆ? 4. ಯಾವ್ದ್ಯಾವ್ದು ಹಾಗಾದ್ರೆ? ಮೊದಲನೇದು ಸಂವೇದನಾಗತಿ ಹಂತ, ಎರಡನೇದು ಕಾರ್ಯಪೂರ್ವದ ಹಂತ, ಮೂರನೇದು ಮೂರ್ತ ಕಾರ್ಯಗಳ ಹಂತ, ನಾಲ್ಕನೇದು ಔಪಚಾರಿಕ ಕಾರ್ಯಗಳ ಹಂತ. ಸೊ ಸಂವೇದನಾಗತಿ ಹಂತ ಅಂತ ಬಂದಾಗ ಹುಟ್ಟಿನಿಂದ 2 ವರ್ಷಗಳವರೆಗೆ ಇರುತ್ತೆ. ಕಾರ್ಯಪೂರ್ವದ ಹಂತ ಅಂತ ಹೇಳಿದ್ರೆ 2 ವರ್ಷದಿಂದ 7 ವರ್ಷದವರೆಗಿರುತ್ತೆ. ಮೂರ್ತ ಕಾರ್ಯಗಳ ಹಂತ ಅಂತ ಹೇಳಿದ್ರೆ 7 ವರ್ಷದಿಂದ 11 ವರ್ಷದವರೆಗೆ. ಇನ್ನು ಔಪಚಾರಿಕ ಕಾರ್ಯಗಳ ಹಂತ ಅಂತ ಹೇಳಿದ್ರೆ 11 ವರ್ಷಗಳ ಮೇಲ್ಪಟ್ಟು. ಸೊ ಹಾಗಾಗಿ ಮಕ್ಕಳು ಸಕ್ರಿಯವಾಗಿ ಹೊರ ಜಗತ್ತನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ತಯಾರಾಗಿದ್ದಾರೆ. ಈ ಒಂದು ಹೇಳಿಕೆ ಪಿಯಾಜೆ ಅವರು ಕೊಟ್ಟಿರುವಂಥದ್ದು. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, 1 ವರ್ಷ ವಯಸ್ಸಿನ ಮಗು ಹಾವನ್ನು ನೋಡಿದಾಗ ಅದರ ಪ್ರತಿಕ್ರಿಯೆ ಹೀಗಿರುತ್ತದೆ ಅಂತ. ಸೊ 1 ವರ್ಷದ ಮಗು ಹಾವನ್ನ ನೋಡಿದಾಗ ಅದು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಆಪ್ಷನ್ 1, 2, 3, 4, ಈ 4 ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ಎಸ್, ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು. ಆಪ್ಷನ್ ಸಿ, ಕುತೂಹಲವನ್ನು ತೋರಿಸಿ ಹಾವಿನ ಕಡೆಗೆ ನಡೆಯುತ್ತದೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ 1 ವರ್ಷ ವಯಸ್ಸಿನ ಮಗು ಹಾವನ್ನು ನೋಡಿದಾಗ ಅದರ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಅದು ಆ ಒಂದು ಹಾವನ್ನು ಹಿಡಿಯೋದಿಕ್ಕೆ ಹೋಗುತ್ತೆ. ಅದಕ್ಕೆ ಅದು ಹಾವು ಅದು ಕಚ್ಚುತ್ತೆ, ಅದರಿಂದ ನಮಗೆ ಪ್ರಾಣಕ್ಕೆ ಹಾನಿಯಾಗುತ್ತೆ, ಅದು ವಿಷವನ್ನು ಹೊರಗಡೆ ಹಾಕುತ್ತೆ ಅನ್ನೋದರ ಒಂದು ಯಾವುದೇ ರೀತಿಯಂತಹ ಒಂದು ಅರಿವಿರೋದಿಲ್ಲ ಆ ಮಗುವಿಗೆ. ಅದು ಕೇವಲ ಒಂದು ಇಂಟ್ರೆಸ್ಟಿಂಗ್ ವಿಷಯ ಆಗಿರುತ್ತೆ, ಏನದು ಈ ರೀತಿ ಹರ್ಕೊಂಡು ಹೋಗ್ತಾ ಇದೆ, ನೋಡೋದಕ್ಕೆ ವಿಚಿತ್ರವಾಗಿದೆ ಅಂತ. ಸೊ ಇಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂತಹ ಜ್ಞಾನ ಇರೋದಿಲ್ಲ. ಹಾಗಾಗಿ 1 ವರ್ಷ ವಯಸ್ಸಿನ ಮಗು ಹಾವನ್ನು ನೋಡಿದಾಗ ಕುತೂಹಲವನ್ನು ತೋರಿಸುತ್ತೆ, ಹಾಗೆ ಹಾವಿನ ಕಡೆಗೆ ನಡ್ಕೊಂಡು ಹೋಗುತ್ತೆ ಅಥವಾ ಹಾವಿನ ಕಡೆಗೆ ಆಸಕ್ತಿಯನ್ನ ತೋರಿಸುತ್ತೆ ಅಂತಕ್ಕಂಥದ್ದು. 13ನೇ ಒಂದು ಪ್ರಶ್ನೆ, ಈ ಕೆಳಗಿನ ಯಾವುದು ಬಾಲ್ಯಾವಸ್ಥೆಯ ಒಂದು ಆಟದ ಗುಂಪಿಗಿಂತಲೂ ಕಿಶೋರರ ಸಮೂಹಕ್ಕೆ ಹೆಚ್ಚು ಸಂಬಂಧಪಟ್ಟಿದೆ? ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಯಾವುದು ಬಾಲ್ಯಾವಸ್ಥೆಯ ಒಂದು ಆಟದ ಗುಂಪಿಗಿಂತಲೂ ಕಿಶೋರರ ಸಮೂಹಕ್ಕೆ ಹೆಚ್ಚು ಸಂಬಂಧಪಟ್ಟಿದೆ ಅಂತ. ಆಪ್ಷನ್ 1, 2, 3, 4. 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ಎ ನೋಡಿ, ಸಮೂಹ ವಿಧೇಯತೆಯ ಬಲಿಷ್ಠ ಭಾವನೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ಸಮೂಹ ವಿಧೇಯತೆಯ ಬಲಿಷ್ಠ ಭಾವನೆ ಏನಿದೆ, ಬಾಲ್ಯಾವಸ್ಥೆಯ ಒಂದು ಆಟದ ಗುಂಪಿಗಿಂತಲೂ ಕೂಡ ಕಿಶೋರರ ಸಮೂಹಕ್ಕೆ ಹೆಚ್ಚು ಸಂಬಂಧಪಟ್ಟಿರುತ್ತದೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. 14ನೇ ಒಂದು ಪ್ರಶ್ನೆ, ಕೌಮಾರ್ಯಾವಸ್ಥೆಯನ್ನ ಮುಖ್ಯವಾದ ಹಂತವೆಂದು ಪರಿಗಣಿಸುತ್ತಾರೆ ಏಕೆಂದರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಆಪ್ಷನ್ ಎ, ಬಿ, ಸಿ, ಡಿ 4 ಆಯ್ಕೆಗಳಲ್ಲಿ ಭೌತಿಕ ಹಾಗೂ ಬುದ್ಧಿಶಕ್ತಿ ವಿಕಾಸ ಎರಡು ವೇಗವಾಗಿ ಆಗುತ್ತದೆ. ಆಪ್ಷನ್ ಸಿ ನೋಡಿ, ಇಲ್ಲಿ ಭೌತಿಕ ಮತ್ತು ಬುದ್ಧಿಶಕ್ತಿ ವಿಕಾಸ ಎರಡು ಕೂಡ ಬಹಳ ಫಾಸ್ಟಾಗಿ ಆಗುತ್ತೆ. ಸೊ ಹಾಗಾಗಿ ಕೌಮಾರ್ಯಾವಸ್ಥೆಯನ್ನ ಬಹಳ ಮುಖ್ಯವಾದ ಹಂತ ಅಂತ ಹೇಳ್ಬಿಟ್ಟು ಪರಿಗಣನೆ ಮಾಡೋ ಅಂಥದ್ದು.
15ನೇ ಪ್ರಶ್ನೆ, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ವಿಕಾಸವು ಎಂದಿಗೂ ಮುಕ್ತಾಯವಾಗದ ಪ್ರಕ್ರಿಯೆ ಎಂಬ ಕಲ್ಪನೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಪ್ರಶ್ನೆ ಇನ್ನೊಂದ್ಸಲ ನೋಡಿ, ವಿಕಾಸ ಅಂತಕ್ಕಂಥದ್ದು ಎಂದಿಗೂ ಮುಗಿದೇ ಇರುವಂತಹ ಒಂದು ಪ್ರಕ್ರಿಯೆ ಆಗಿರುತ್ತೆ ಅನ್ನೋದು ಯಾವುದಕ್ಕೆ ಸಂಬಂಧಿಸಿದೆ? ಅಂತರ ಸಂಬಂಧ ತತ್ವ, ಮುಂದುವರಿಕೆ ತತ್ವ, ಸಮಗ್ರತೆ ತತ್ವ, ಅಂತರ್ಕ್ರಿಯೆ ತತ್ವ. ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಎಸ್, ಆಪ್ಷನ್ ಬಿ ಮುಂದುವರಿಕೆ ತತ್ವ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ವಿಕಾಸ ಅಂತ ಹೇಳಿದ್ರೆ ಇದು ನಿರಂತರವಾದಂತಹ ಒಂದು ಪ್ರಕ್ರಿಯೆ ಆಗಿರುತ್ತೆ. ಜೀವನದಲ್ಲಿ ಹುಟ್ಟಿದಾಗಿನಿಂದ ಸಾವಿನ ತನಕನೂ ಕೂಡ ಈ ಒಂದು ವಿಕಾಸ ಅಂತಕ್ಕಂಥದ್ದು ಜರುಗ್ತಾನೆ ಇರುತ್ತೆ. ಜೀವನದ ಯಾವುದೋ ಒಂದು ಹಂತದಲ್ಲಿ ಇದು ನಿಂತು ಹೋಗುತ್ತೆ ಅನ್ನೋದು ಏನೂ ಇರೋದಿಲ್ಲ. ಸೊ ವಿಕಾಸ ಅಂತಕ್ಕಂಥದ್ದು ಜ್ಞಾನಾತ್ಮಕ ಆಗಿರ್ಬೋದು, ಭಾವನಾತ್ಮಕ, ಸಾಮಾಜಿಕ ಎಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಪ್ರಕ್ರಿಯೆ ಆಗಿರುತ್ತೆ. ಸೊ ಹಾಗಾಗಿ ವಿಕಾಸ ಅಂತಕ್ಕಂಥದ್ದು ಮುಂದುವರಿಕೆಯ ಒಂದು ತತ್ವ ಅಂತ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.